ಇದ್ರೆ ನೆಮ್ಮದಿಯಾಗಿರ್ಬೇಕು, ಆದ್ರೆ ಅದು ಸಾಧ್ಯನೇ ಆಗ್ತಿಲ್ಲ. ಯಾರಿಗೆ? ಕೊತ್ತಲವಾಡಿ ಸಿನಿಮಾ ತಂಡದವರಿಗೆ, ಪುಷ್ಪಮ್ಮ ಅವರಿಗೆ ನೆಮ್ಮದಿನೇ ಇಲ್ಲ, ನೆಮ್ಮದಿ ಕಳ್ಕೊಂಡ್ಬಿಟ್ಟಿದ್ದಾರೆ ಅನ್ಸುತ್ತೆ. ಒಂದಾದ್ಮೇಲೆ ಒಂದು ಕಾಂಟ್ರವರ್ಸಿ, ಒಂದಾದ್ಮೇಲೆ ಒಂದು ಕಾಂಟ್ರವರ್ಸಿ. ಈಗ ಕೊತ್ತಲವಾಡಿ ಸಿನಿಮಾದಲ್ಲಿ ನಟಿಸಿದ್ದ ನಟಿಗೆ ಪೇಮೆಂಟ್ ಕೊಟ್ಟಿಲ್ಲ, ಪೇಮೆಂಟ್ ಪೆಂಡಿಂಗ್ ಇದೆ. ಅಂದ್ರೆ ಅರ್ಧ ಅಮೌಂಟ್ ಮಾತ್ರ ಕೊಟ್ಟಿದ್ದಾರೆ, ಇನ್ನರ್ಧ ಅಮೌಂಟ್ ಕೊಟ್ಟಿಲ್ಲ ಅನ್ನೋ ಒಂದು ಕಾಂಟ್ರವರ್ಸಿ ಈಗ ಶುರುವಾಗಿದೆ. ಪಾಪ ಅವ್ರು ದುಡ್ದಿರೋ ಹಣನ, ದುಡಿಮೆನ ಅವರು ಕೇಳ್ತಾ ಬಂದಿದ್ದಾರೆ. ಬಟ್ ಆದ್ರೆ ಈಗ ಆ ನಟಿಗೆ ಅದು ಮುಳ್ಳಾಗಿದೆ. ಈಗ ದುಡ್ಡು ಕೊಡದೇ ಇರೋರ್ನ ಪ್ರಶ್ನೆ ಮಾಡೋದ್ ಬಿಟ್ಟು ದುಡ್ಡು ಕೇಳಕ್ಕಂತ ಬಂದಿರುವಂತ ಅವರ ಒಂದು ಆ ದುಡಿಮೆನ ಕೇಳಕ್ಕೆ ಬಂದಿರುವಂತ ನಟಿ ಮೇಲೆ ಈಗ ಆರೋಪ ಹೋಗ್ತಿದೆ. ಹೀಗಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಗೊಳೋ ಅಂತ ಹತ್ಕೊಂಡು ಸ್ವರ್ಣ ಅವರು ವಿಡಿಯೋವನ್ನ ಅಪ್ಲೋಡ್ ಮಾಡಿದ್ರು. ಇದಕ್ಕಿಂತ ಹಿಂದೆ ಒಂದು 40-50 ನಿಮಿಷದ ವಿಡಿಯೋವನ್ನು ಕೂಡ ಅಪ್ಲೋಡ್ ಮಾಡಿದ್ರು. ಏನೇನಾಯ್ತು ಕೊತ್ತಲವಾಡಿ ಸಿನಿಮಾ ಸೆಟ್ನಲ್ಲಿ, ಅವರನ್ನ ಯಾವ ರೀತಿಯಾಗಿ ನಡೆಸ್ಕೊಂಡ್ರು, ಎಷ್ಟು ದಿನದಿಂದ ಅವ್ರಿಗೆ ಪೇಮೆಂಟ್ ಪೆಂಡಿಂಗ್ ಕೊಡ್ಬೇಕು, ಅಂದ್ರೆ ಬ್ಯಾಲೆನ್ಸ್ ಕೊಡಬೇಕಿತ್ತು, ಯಾವಾಗ್ಲಿಂದ ಕೊಟ್ಟಿಲ್ಲ, ಯಾಕೆ ಹೀಗೆ ಆಟ ಆಡಿಸ್ತಿದ್ದಾರೆ ಅಂತ ಹೇಳಿ. ಎಸ್, ಇದ್ರೆ ನೆಮ್ಮದಿಯಾಗಿರ್ಬೇಕು, ಆದ್ರೆ ಅದು ಸಾಧ್ಯನೇ ಆಗ್ತಿಲ್ಲ ಕೊತ್ತಲವಾಡಿ ಸಿನಿಮಾ ತಂಡಕ್ಕೆ. ಕೊತ್ತಲವಾಡಿ ಸಿನಿಮಾ ಬಂದೋದ್ರೂ ನಿರ್ಲಿಲ್ಲ ಕಾಂಟ್ರವರ್ಸಿ. ಮತ್ತೊಮ್ಮೆ ಕಣ್ಣೀರಿಟ್ಕೊಂಡ್ರು ಕೊತ್ತಲವಾಡಿ ಸಿನಿಮಾದ ನಟಿ ಸ್ವರ್ಣ ಅವರು. ಮೊನ್ನೆ ಪೇಮೆಂಟ್ ಕೊಟ್ಟಿಲ್ಲ ಎಂದು ಆರೋಪ ಮಾಡಿದ್ರು ಸ್ವರ್ಣ ಅವರು. ನಾನಾಗಿಯೇ ಎಲ್ಲೂ ಹೋಗಿ ಕಂಪ್ಲೇಂಟ್ ಮಾಡಿಲ್ಲ, ಪೇಮೆಂಟ್ ಮಾಡಲ್ಲ ಅಂತ ಗಲಾಟೆ ಮಾಡಿದ್ರು. ಅದನ್ನ ನಾನು ಹೊರಗಡೆ ಹೇಳ್ಕೊಂಡೆ ಅಷ್ಟೇ. ಅವತ್ತು ನಾನು ಅದನ್ನ ಅಲ್ಲಿಗೆ ಬಿಟ್ಬಿಟ್ಟೆ, ಹೋಗ್ಲಿ ಬಿಡು, ಆಯ್ತು ಇಟ್ಕೊಳ್ಳಿ, ಪರವಾಗಿಲ್ಲ ನನ್ನ ದುಡ್ಡನ್ನ ಅಂತ. ಇದೀಗ ನಂಗೆ ಸಮಸ್ಯೆ ಆಗ್ತಾ ಇದೆ ಅಂತ ಹೇಳಿ ಸ್ವರ್ಣ ಅವರು ಕಣ್ಣೀರನ್ನ ಹಾಕ್ತಾ ಇದ್ದಾರೆ. ನಮ್ಮನ್ನ ನಮ್ಮ ಪಾಡಿಗೆ ನಮ್ಮನ್ನು ಬಿಟ್ಟು ಬಿಡಿ ಅಂತ ಕೇಳ್ಕೊತಿದ್ದಾರೆ ಸ್ವರ್ಣ ಅವರು. ನಮ್ಮನ್ನ ಬದುಕಲು ಬಿಡಿ ಅಂತ ಹೇಳಿ ನಟಿ ಸ್ವರ್ಣ ಅವರು ಮನವಿ ಮಾಡ್ತಿದ್ದಾರೆ. ನಿಜಕ್ಕೂ ಕೊತ್ತಲವಾಡಿ ಸಿನಿಮಾ ಸಂಬಂಧ ಆಗಿದ್ದೇನು, ಅಲ್ಲಿ ನಿಜಕ್ಕೂ ಏನಾಯ್ತು, ವಿವಾದ ಎಲ್ಲಿಂದ ಶುರುವಾಯ್ತು, ಯಾರು ವಿವಾದವನ್ನ ಸೃಷ್ಟಿ ಮಾಡಿದ್ರು ನೋಡಿ. ಸ್ವರ್ಣ ಅವರು ಒಂದೆರಡು ಸಿನಿಮಾಗಳನ್ನ ಮಾಡಿದ್ದಾರೆ. ಈಗಷ್ಟೇ ಬೆಳೀತಿರುವಂತ ನಟಿ, ಅವರಿಗೆ ದುಡ್ಡು ಮುಖ್ಯ ಆಗಲ್ಲ, ಸಿನಿಮಾದಲ್ಲಿ ಕಾಣಿಸ್ಕೊಳ್ಳೋದು ಅಷ್ಟೇ ಮುಖ್ಯವಾಗುತ್ತೆ. ಅವರ 40-50 ನಿಮಿಷದ ಒಂದು ವಿಡಿಯೋ ನೋಡಿದಾಗ ಆಕೆಗೆ ಸಿನಿಮಾ ಮೇಲೆ ಎಷ್ಟು ಅಭಿಮಾನ ಇದೆ, ಒಂದು ಹುಚ್ಚಿದೆ, ನಾನು ನಟಿ ಆಗ್ಬೇಕು ಅನ್ನೋ ಒಂದು ದೊಡ್ಡ ಕನಸಿದೆ ಅನ್ನೋದು ಗೊತ್ತಾಗತ್ತೆ. ಪಾಪ ಅವ್ರು ಅದ್ರಲ್ಲಿ ಹೇಳಿದ್ದಾರೆ, ನನಗೆ ಪೇಮೆಂಟು ಕೊಡಬೇಕಿತ್ತು, ಅವ್ರು ಕೊಟ್ಟಿರ್ಲಿಲ್ಲ. ನಮ್ಮಮ್ಮನೂ ಕಾಲ್ ಮಾಡಿ ಕೇಳಿದ್ರು, ಅವ್ರು ಅವಾಗ ಹಾಕ್ತೀವಿ, ಆಗ ಹಾಕ್ತೀವಿ, ಈಗ ಹಾಕ್ತೀವಿ ಅಂತಿದ್ರು. ನಾನು ಅದನ್ನ ಅಲ್ಲಿಗೆ ಬಿಟ್ಬಿಟ್ಟೆ. ಬಟ್ ನಮ್ಮಮ್ಮ ಬಿಡ್ಲಿಲ್ಲ. ನಮ್ಮಮ್ಮ ಅವರು ಡೈರೆಕ್ಟರ್ ಅವ್ರಿಗೆ, ಕೋರ್ಡಿನೇಟರ್ಗೆಲ್ಲ ಕಾಲ್ ಮಾಡಿ ಕೇಳಿದ್ರು. ಆಗ ನಮ್ಮಮ್ಮ ಮಾತಾಡಿರುವಂತ ಒಂದು ಆಡಿಯೋ ವೈರಲ್ ಆಗಿದೆ.
ಅದಕ್ಕೆ ನನಗೆ ಖುಷಿನೂ ಇದೆ. ಬಟ್ ನಾನೆಲ್ಲೂ ಕಂಪ್ಲೇಂಟೇ ಹೇಳಿಲ್ಲ, ನಾನೆಲ್ಲೂ ಸಿನಿಮಾದವ್ರು ನನಗೆ ದುಡ್ಡು ಕೊಟ್ಟಿಲ್ಲ ಅಂತ ನಾನು ಕೇಳಕ್ಕೆ ಹೋಗಿಲ್ಲ. ಬಟ್ ನನಗೆ ಚಾನ್ಸ್ ಸಿಕ್ಕಿದ್ದೆ ಹೆಚ್ಚು ಅಂತ ಹೇಳಿ ನನಗೊಂದು ಆ ಒಂದು ಪ್ಲ್ಯಾಟ್ಫಾರ್ಮ್ ಸಿಕ್ತಲ್ಲ ಆ್ಯಕ್ಟ್ ಮಾಡೋದಕ್ಕೆ ಅಂತ ಹೇಳಿ ನಾನು ಅದಕ್ಕೆ ಸರಿ ಆಯಿತು ಬಿಟ್ಬಿಡೋಣ ಅಂತ ಬಿಟ್ಟೆ ಅಂತ ಹೇಳಿ ಸ್ವರ್ಣ ಅವ್ರು ಹೇಳಿದರು. ಈಗ ಸ್ವರ್ಣ ಅವರು ನಮ್ಮ ಜೊತೆಗೆ ಝೂಮ್ ಲೈವಲ್ಲಿ ಜಾಯ್ನ್ ಆಗ್ತಾರೆ, ಅವ್ರನ್ನ ಮಾತಾಡ್ಸೋಣ ಎಲ್ಲಿಂದ ಈ ವಿವಾದ ಸೃಷ್ಟಿ ಆಯಿತು ಅಂತ ಹೇಳಿ. ಹಲೋ ಸ್ವರ್ಣ ಅವರೇ, ನಮಸ್ಕಾರ. ಸ್ವರ್ಣ ಅವರೇ, ನನ್ನ ವಾಯ್ಸ್ ಕೇಳಿಸ್ತಿದ್ಯಾ ನಮಗೆ? ಹಲೋ,
ಹಲೋ,
ಹಾಂ, ನನ್ನ ವಾಯ್ಸ್ ಕೇಳಿಸ್ತಿದ್ಯಾ ನಿಮಗೆ?
ಹೌದೌದು, ಕೇಳಿಸ್ತಾ ಉಂಟು.
ಎಸ್ ಸ್ವರ್ಣ ಅವರೇ, ಎಲ್ಲಿಂದ ಶುರುವಾಯಿತು ಈ ಒಂದು ವಿವಾದ? ಇದನ್ನ ನೀವೇ ಸೃಷ್ಟಿ ಮಾಡಿದ್ದ ಈಗಂತ ಹೇಳಿ ಇವಾಗ ಕಂಪ್ಲೇಂಟ್ ಕೊಡ್ತಿದ್ದಾರೆ, ಇದು ಮಾಡ್ತಿದ್ದಾರೆ, ಅದರಿಂದ ನಿಮ್ಗೆ ತೊಂದರೆ ಆಗ್ತಿದೆ ಅಂತ ಹೇಳಿ ಮತ್ತೆ ಬೆಳಗ್ಗೆ ಹತ್ಕೊಂಡು ಒಂದು ವಿಡಿಯೋ ಮಾಡಿದ್ದೀರಾ, ಏನಾಯ್ತು ಇದೆಲ್ಲ?
ಮೇಡಮ್, ಇಲ್ಲಿ ಎಂತ ಆಗಿದೆ ಅಂದ್ರೆ, ನಾನು ಆವತ್ ನಾನು ಫಸ್ಟೇ ಹೇಳಿದಾಗೆ ಆವತ್ತು ಪೇಮೆಂಟ್ ಕೊಡೋದ ಟೈಮ್ ಅಲ್ಲಿ ನಾನು ಊರಿಗೆ ಬಂದಿದ್ದೆ, ಮತ್ ಸ್ಕೆಡ್ಯೂಲ್ ಗ್ಯಾಪ್ ಅಲ್ಲಿ ಆ ಟೈಮಲ್ಲೂ ಪೇಮೆಂಟ್ ಕೊಡ್ಲಿಲ್ಲ.
ಹ್ಮ್
ನೆಕ್ಸ್ಟ್ ಸ್ಕೆಡ್ಯೂಲ್ ಸ್ಟಾರ್ಟ್ ಆಯ್ತು, ಆ ಟೈಮಲ್ಲೂ ಪೇಮೆಂಟ್ ಕೊಡ್ತೇವೆ ಅಂತ ಹೇಳಿ ಕರ್ಸ್ಕೊಂಡವ್ರು ಪೇಮೆಂಟ್ ಕೊಡ್ಲಿಲ್ಲ.
ಹ್ಮ್
ಅಂಡ್ ವಾಯ್ಸ್ ಡಬ್ಬಿಂಗ್ ಕರ್ದಿದ್ರು ನಂಗೆ, ಅವಾಗ್ಲೂ ಪೇಮೆಂಟ್ ಕೊಡ್ತೇನೆ ಅಂತ ಹೇಳಿದ್ರು, ಬನ್ನಿ ನೀವು ಇಲ್ಲಿ ಮಾತಾಡೋಣ ಅಂತ ಹೇಳಿದ್ರು.
ಹ್ಮ್
ಬಟ್ ಅಲ್ಲಿ ಕರ್ಸ್ಕೊಂಡಾಗ್ಲೂ ನಂಗೆ ಪೇಮೆಂಟ್ ಕೊಟ್ಟಿರ್ಲಿಲ್ಲ. ಅಂಡ್ ಅಲ್ಲಿಂದ ರಿಟರ್ನ್ ಬಂದೆ ನಾನು. ಅವಾಗ ಬಸ್ಸಿದ್ದು ಚಾರ್ಜ್ ಕೇಳಿದ್ದೆ, 1,500 ಕೊಟ್ಟಿದ್ದಾರೆ ನಂಗೆ ಕೈಗೆ.
ಹ್ಮ್
ಅಲ್ಲಿಂದ ಬಂದೆ ನಾನು. ಅಲ್ಲಿಂದ ಬಂದ ಮೇಲೆ ಕೂಡ ನನ್ ಪೇಮೆಂಟ್ ಇದ್ ಬಗ್ಗೆ ಮಾತಾಡಿದೆ. ಪೇಮೆಂಟ್ ಇದ್ ಬಗ್ಗೆ ಮಾತಾಡಿದಾಗ ಫುಲ್ ಅಂದ್ರೆ ನಂಗೆ ಡಬ್ಬಿಂಗಿಗೆ ಹೋಗಿದ್ದಲ್ವಾ, ಆ ಟೈಮಲ್ಲೂ ನಂಗೆ ತುಂಬಾ ಎಲ್ಲ ಹೇಳಿದ್ದಾರೆ, ನೀವು ಅಷ್ಟು ಕಮಿಟ್ಮೆಂಟ್ಸ್ ಇದ್ದವರು ಫಿಲಿಂ ಇಂಡಸ್ಟ್ರಿಗೆ ಬರ್ಬಾರ್ದು ಹಾಗೆ ಹೀಗೆಲ್ಲ ಹೇಳಿದ್ರು.
ಹ್ಮ್ ಹ್ಮ್
ನಂಗೆ ಅದ್ರಿಂದ ತುಂಬಾ ಬೇಜಾರಾಗಿತ್ತು, ತುಂಬಾ ಮಾತು ತುಂಬಾ ಹೇಳಿದ್ರು ಅವರು.
ಹ್ಮ್
ಅಲ್ಲಿಂದ ನಾನು ರಿಟರ್ನ್ ಬಂದೆ ಮನೆಗೆ. ನೆಕ್ಸ್ಟ್ ಡೇ ಮನೆಗ್ ಬಂದಾಗ ನಮ್ಮಮ್ಮ ಪೇಮೆಂಟ್ ತರ್ತೇನೆ ಅಂದಿದ್ದಲ್ಲ,
ಹ್ಮ್
ಈ ತರ ಎಲ್ಲ ಆದಾಗ ಪೇಮೆಂಟ್ ಅಷ್ಟು ದಿನದಿಂದ ಕೊಡ್ಲಿಲ್ಲ ಹುಡುಗಿ. ಈಗ ಯಾರದ್ದೇ ಪೇರೆಂಟ್ಸ್ ಆದ್ರೂ ಕೂಡ ಒಬ್ಬ ತಾಯಿ ಒಂದು ಹುಡುಗಿ ಹೊರಗಡೆ ಹೋಗಿ ಕೆಲಸ ಮಾಡಿ ಬರ್ತಾಳೆ ಅಂದಾಗ ಇಷ್ಟು ವೀಕ್ ಆಗಿರ್ತಾಳೆ, ಪೇಮೆಂಟ್ ತರ್ಲಿಲ್ಲ, ಹೆಲ್ತ್ ಇಶ್ಯೂ ಉಂಟು ಅಂದಾಗ ಯಾವ ತಾಯಿಗೆ ಸಂಕಟ ಆಗುದಿಲ್ಲ ಹೇಳಿ ನೋಡಿ ಅಲ್ವಾ?
ಹೌದು, ಕೇಳ್ತಾರೆ, ಇಷ್ಟ ದಿನ ಹೊರಗಡೆ ಹೋಗಿದ್ದಲ್ಲಮ್ಮ ಹಾ, ಹೌದು ಹೌದು.
ಅದೇ ತರ ಆಗಿ ಅವತ್ ನಮ್ಮಮ್ಮ ಬೈದಿದ್ದಾರೆ.
ಹ್ಮ್
ಅದು ವಾಯ್ಸ್ ರೆಕಾರ್ಡ್ ಅಂತ ಮಾಡಿದ್ದೇನೆ, ರೆಕಾರ್ಡ್ ಮಾಡ್ಕೊಂಡು ನಾನು ಆ ಟೈಮಲ್ಲಿ ಪೇಮೆಂಟ್ಗೆ ಎಂತೆಲ್ಲ ಸ್ಟ್ರಗಲ್ ಮಾಡಿದ್ದೇನೆ, ಆ ಟೈಮಲ್ಲಿ ನಾನು ನನ್ನ ಫ್ರೆಂಡ್ಸಿಗೆಲ್ಲ ಕಳ್ಸಿದ್ದೆ ಅದನ್ನ.
ಹ್ಮ್ ಹ್ಮ್.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಫ್ರೀಡಂ ಟಿವಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.